ಎಚ್ ಡಿ ಕೆಯನ್ನ ಬಿಟ್ಟು ಪ್ರಥಮ ಬಾರಿಗೆ ಕಳೆದ ಚುನಾವಣೆ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಧರಾಶಾಯಿಯಾಗಿತ್ತು. ಅಂಥ ಒಂದು ಹೀನಾಯ ಸ್ಥಿತಿಯಲ್ಲಿದ್ದ ಪಕ್ಷವನ್ನ ನೂರ ಮೂವತ್ತಾರು ಸೀಟಿಗೆ ತಂದು ನಿಲ್ಲಿಸಿದ್ದು ಡಿ ಕೆ ಶಿವಕುಮಾರ್ ಅವರ ಜಾಣತನ, ಹೋರಾಟ, ಕಾರ್ಯತಂತ್ರ ಮತ್ತು ತನು ಮನ ಧನದ ವಿನಿಯೋಗ. ಅದನ್ನ ಹೈಕಮಾಂಡ್ ಮರೆಯಲಿಕ್ಕೆ ಸಾಧ್ಯ ಇಲ್ಲ, ಮರೆಬಾರದು. ಎಸ್ ಎಂ ಕೃಷ್ಣ ನಂತರ ಒಕ್ಕಲಿಗ ಸಮುದಾಯಕ್ಕೆ ಮುಖ್ಯಮಂತ್ರಿಯ ಪದವಿ, ಮುಖ್ಯಮಂತ್ರಿಯ ಒಂದು ಕುರ್ಚಿ ಅನಾಯಾಸವಾಗಿ ಅಲ್ಲ, ಅದು ಅರ್ಹತೆಯ ಮೇರೆಗೆ ಡಿ ಕೆ ಶಿವಕುಮಾರ್ ಅವರಿಗೆ ದೊರೆಯಲಿದೆ ಅನ್ನುವಂಥ ಸ್ಲೋಗನ್ನಿನ ಆಧಾರದಲ್ಲಿ ಇಡೀ ಒಕ್ಕಲಿಗ ಸಮುದಾಯ ಎಚ್ ಡಿ ಕೆಯನ್ನು ಬಿಟ್ಟು ಡಿ ಕೆ ಶಿವಕುಮಾರ್ ಅವರಿಗೆ ವೋಟ್ ಹಾಕಿದೆ. ಈ ಒಂದು ಸಂದೇಶವನ್ನ ಹೊತ್ತು ದೆಹಲಿಗೆ ಡಿ ಕೆ she ಬಣ ದೌಡಾಯಿಸಿದೆ. ಇದನ್ನ ಡಿ ಕೆ she ಅವರು ಇಲ್ಲ, ನನಗೇನೂ ಗೊತ್ತಿಲ್ಲ, ಯಾರು ಹೋಗಿದ್ದಾರೋ ಏನೋ, ನನಗೆ ಅಸೌಖ್ಯ ಇತ್ತು, ಆ ಕಾರಣದಿಂದ ಮನೆಯಲ್ಲೇ ಇದ್ದೆ, ನನಗೆ ಯಾವುದರ ಬಗ್ಗೆಯೂ ಗೊಡವೆ ಇಲ್ಲ, ನೋಡಿ ಸ್ನಾನವನ್ನು ಮಾಡಿಲ್ಲ, ಈಗ ಯಾರೋ ಆಸ್ಪತ್ರೆಯಲ್ಲಿದ್ದಾರೆ ಸಂಬಂಧಿಕರು ಅನ್ನೋ ಕಾರಣಕ್ಕಾಗಿ ಹೊರಟಿದ್ದೇನೆ ಅಂತ ಬಹಳ ಸರಳವಾಗಿ ಹೇಳಿದರು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಡಿ ಕೆ ಶಿವಕುಮಾರ್ ಕೊನೆಗೂ ರೆಸಾರ್ಟ್ ರಾಜಕೀಯಕ್ಕೆ ಕೈ ಹಾಕಿದ್ರ? ಕರ್ನಾಟಕದ ಕಾಂಗ್ರೆಸ್ಸಿನ ಬಣ ರಾಜಕೀಯ ಸಿಎಂ ಕುರ್ಚಿಯ ಫೈಟು ಆತ್ಯಂತಿಕ ನೆಲೆಗೆ ಬಂದು ನಿಂತಿದೆಯಾ? ಯಾಕೆಂತಂದ್ರೆ ನಿನ್ನೆ ಡಿ ಕೆ ಶಿವಕುಮಾರ್ ಅವರ ಬಣ ಒಂದು ಬಣ ದೆಹಲಿಗೆ ಹೋಯಿತು. ಮೂರು ಮೂವತ್ತರ ವಿಮಾನಕ್ಕೆ ಒಂದು ಬಣ, ನಾಲ್ಕು ಮೂವತ್ತರ ವಿಮಾನಕ್ಕೆ ಒಂದು ಬಣ, ಇವತ್ತೊಂದು ಬಣವೂ ಹೋಗಲಿಕ್ಕೆ ಸಿದ್ಧವಾಗಿತ್ತು. ಹತ್ತು ಜನರ ಹತ್ತು ಜನರ ಬಣ ಮೂವತ್ತು ಜನ ದೆಹಲಿಗೆ ಹೋಗಿ ಡಿ ಕೆ ಶಿವಕುಮಾರ್ ಅವರಿಗೆ ನೀವು ಅಧಿಕಾರವನ್ನು ಶೇರಿಂಗ್ ಮಾಡದೇ ಇದ್ದರೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಮಾತುಕತೆ ಆದ ಪ್ರಕಾರ ಡಿ ಕೆ ಶಿವಕುಮಾರ್ ಅವರಿಗೆ ನೀವು ಸಿ ಎಂ ಕುರ್ಚಿಯನ್ನು ಬಿಟ್ಟುಕೊಡದೇ ಇದ್ದರೆ ಆಗುವ ಅನಾಹುತ ಏನು? ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಇಡೀ ಒಕ್ಕಲಿಗ ಸಮುದಾಯದ ವಿಶ್ವಾಸವನ್ನು ಕಳ್ಕೊಂಡು ಕಾಂಗ್ರೆಸ್ಸು ಸೋಲ್ಬೇಕಾಗತ್ತೆ. ಎಚ್ ಡಿ ಕೆಯನ್ನು ಬಿಟ್ಟು ಪ್ರಥಮ ಬಾರಿಗೆ ಕಳೆದ ಚುನಾವಣೆ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಧರಾಶಾಯಿಯಾಗಿತ್ತು. ಅಂಥ ಒಂದು ಹೀನಾಯ ಸ್ಥಿತಿಯಲ್ಲಿದ್ದ ಪಕ್ಷವನ್ನ ನೂರ ಮೂವತ್ತಾರು ಸೀಟಿಗೆ ತಂದು ನಿಲ್ಲಿಸಿದ್ದು ಡಿ ಕೆ ಶಿವಕುಮಾರ್ ಅವರ ಜಾಣತನ, ಹೋರಾಟ, ಕಾರ್ಯತಂತ್ರ ಮತ್ತು ತನು ಮನ ಧನದ ವಿನಿಯೋಗ. ಅದನ್ನ ಹೈಕಮಾಂಡ್ ಮರೆಯಲಿಕ್ಕೆ ಸಾಧ್ಯ ಇಲ್ಲ, ಮರೆಬಾರದು. ಎಸ್ ಎಂ ಕೃಷ್ಣ ನಂತರ ಒಕ್ಕಲಿಗ ಸಮುದಾಯಕ್ಕೆ ಮುಖ್ಯಮಂತ್ರಿಯ ಪದವಿ, ಮುಖ್ಯಮಂತ್ರಿಯ ಒಂದು ಕುರ್ಚಿ ಅನಾಯಾಸವಾಗಿ ಅಲ್ಲ, ಅದು ಅರ್ಹತೆಯ ಮೇರೆಗೆ ಡಿ ಕೆ ಶಿವಕುಮಾರ್ ಅವರಿಗೆ ದೊರೆಯಲಿದೆ ಅನ್ನುವಂಥ ಸ್ಲೋಗನ್ನಿನ ಆಧಾರದಲ್ಲಿ ಇಡೀ ಒಕ್ಕಲಿಗ ಸಮುದಾಯ ಎಚ್ ಡಿ ಕೆಯನ್ನ ಬಿಟ್ಟು ಡಿ ಕೆ ಶಿವಕುಮಾರ್ ಅವರಿಗೆ ವೋಟ್ ಹಾಕಿದೆ. ಆ ನಂಬಿಕೆಯನ್ನ ಹೈಕಮಾಂಡ್ ಉಳಿಸಿಕೊಳ್ಳದೇ ಇದ್ರೆ ಕಾಂಗ್ರೆಸ್ಸು ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಖಂಡಿತವಾಗಿಯೂ ಬಿಹಾರದ ರೀತಿಯಲ್ಲಿ ಸೋಲಲಿಕ್ಕಿದೆ. ಈ ಒಂದು ಸಂದೇಶವನ್ನ ಹೊತ್ತು ದೆಹಲಿಗೆ ಡಿ ಕೆ she ಬಣ ದೌಡಾಯಿಸಿದೆ. ಇದನ್ನ ಡಿ ಕೆ she ಅವರು ಇಲ್ಲ, ನನಗೇನೂ ಗೊತ್ತಿಲ್ಲ, ಯಾರು ಹೋಗಿದ್ದಾರೋ ಏನೋ, ನನಗೆ ಅಸೌಖ್ಯ ಇತ್ತು, ಆ ಕಾರಣದಿಂದ ಮನೆಯಲ್ಲೇ ಇದ್ದೆ, ನನಗೆ ಯಾವುದರ ಬಗ್ಗೆಯೂ ಗೊಡವೆ ಇಲ್ಲ, ನೋಡಿ ಸ್ನಾನವನ್ನು ಮಾಡಿಲ್ಲ, ಈಗ ಯಾರೋ ಆಸ್ಪತ್ರೆಯಲ್ಲಿದ್ದಾರೆ ಸಂಬಂಧಿಕರು ಅನ್ನೋ ಕಾರಣಕ್ಕಾಗಿ ಹೊರಟಿದ್ದೇನೆ ಅಂತ ಬಹಳ ಸರಳವಾಗಿ ಹೇಳಿದರು. ಅಲ್ಲ, ಸಿ ಎಂ ಸಿದ್ದರಾಮಯ್ಯನವರು ನಾನೇ ಐದು ವರ್ಷ, ಜನ ನಮಗೆ ಐದು ವರ್ಷ ಆಳ್ವಿಕೆಯನ್ನ ಮಾಡಲಿಕ್ಕೆ ಅಧಿಕಾರ ಕೊಟ್ಟಿದ್ದಾರೆ, ಆಳ್ವಿಕೆಯನ್ನ ಮಾಡಲಿಕ್ಕೆ ಆರಿಸಿ ಕಳಿಸಿದ್ದಾರೆ, ಪ್ರಣಾಳಿಕೆಯಲ್ಲಿ ಕೊಟ್ಟ ಆಶ್ವಾಸನೆ ಬಾಕಿ ಇದೆ, ಆದ್ರಿಂದ ನಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ್ದಾರಲ್ಲ ಅಂತ ಹೇಳಿದ್ದಕ್ಕೂ ಹೌದಾ ಆಗ್ಲಿ, ಸಿ ಎಂ ಆಗಿದ್ದಾರೆ ಅವರು, ಹೈಕಮಾಂಡ್ ಅವ್ರ ಮೇಲೆ ನೀವೇ ಸಿ ಎಂ ಆಗಿ ಮುಂದುವರಿರಿ ಅಂದ್ರೆ ಮುಂದುವರಿರಿ, ನಾವೆಲ್ಲ ಅವರೊಟ್ಟಿಗಿದ್ದೇವೆ ಅನ್ನುವ ಹತಾಶವಾದ ನಿಸ್ತೇಜವಾದ ಹೇಳಿಕೆಯನ್ನ ಕೊಟ್ಟದ್ದನ್ನು ಕೇಳಿದ್ದೇವೆ. ರಾಜಣ್ಣನಂತವರು ಸಿ ಎಂ ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಿನ ಆತ್ಮ, ಒಮ್ಮೆ ಕಾಂಗ್ರೆಸ್ಸಿನಲ್ಲಿ ಸಿದ್ದರಾಮಯ್ಯನವರೇ ಇಲ್ಲ ಅಂತಾದ್ರೆ ಕಾಂಗ್ರೆಸ್ ಕಂಪ್ಲೀಟ್ ಆಗಿ ಇಲ್ಲಿ ತೊಂದರೆಗೊಳಗಾಗತ್ತೆ ಅನ್ನುವಂಥ ಹುಂಕರಿಕೆಯನ್ನು, ಸಿ ಎಂ ಕುರ್ಚಿ ಖಾಲಿ ಇಲ್ಲ, ಖಾಲಿ ಇಲ್ಲದೆ ಇದ್ದ ಕುರ್ಚಿಗೆ ಇನ್ಯಾರೋ ಬರ್ತಾರೆ ಅಂತ ಹೆಂಗ್ ಹೇಳ್ತೀರಿ ನೀವು ಅಂತ ಒಂದು ಸ್ವಲ್ಪ ಎಗರಾಡುವ ಮಾತನ್ನು ಆಡಿದ್ದಾರೆ. ಸತೀಶ್ ಜಾರಕಿಹೊಳಿ ಆದಷ್ಟು ಬೇಗ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಈ ಗೊಂದಲವನ್ನು ಬಗೆಹರಿಸುವುದು ಒಳ್ಳೆಯದು ಅನ್ನುವಂಥ ಮಾತನ್ನು ಆಡಿದ್ದಾರೆ. ಇದರ ಮಧ್ಯೆ ತಾಜ್ ಹೋಟೆಲಿನ ಒಂದು ಬುಕ್ ಆದಂಥ ರೂಮುಗಳ ಸುದ್ದಿ, ರೆಸಾರ್ಟ್ಗಳಲ್ಲಿ ರೂಮ್ ಬುಕ್ ಮಾಡಿರುವಂಥದ್ದು ಇವೆಲ್ಲವೂ ಹೊರಗೆ ಬರ್ತಾ ಇದೆ. ಸಿದ್ದರಾಮಯ್ಯನ ಮನೆಯಲ್ಲಿ ಕಾವೇರಿ ನಿವಾಸದಲ್ಲಿ ಎಲ್ಲ ಆಪ್ತ ಶಾಸಕರು ಸಚಿವರೊಟ್ಟಿಗೆ ಸಮಾಲೋಚನೆ ನಡೀತಾ ಇದೆ. ಇವತ್ತು ಕೂಡ ಸದಾಶಿವನಗರದ ಮನೆಯಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅವರ ಆಪ್ತರು ಮೀಟಿಂಗ್ ಅನ್ನ ಮುಂದುವರಿಸಿದ್ದಾರೆ. ಇದರ ಮಧ್ಯೆ ಯತ್ನಾಳ್ ಒಂದು ಬಾಂಬನ್ನು ಹಾಕಿದ್ದಾರೆ. ಹಾಗಾದ್ರೆ ರೆಸಾರ್ಟ್ ರಾಜಕೀಯ ಆರಂಭ ಆಗತ್ತಾ?
ಅದರ ಆರಂಭ ಅಂದ್ರೆ ಅದರ ಸೂಚನೆ ಏನು? ಇದರ ಮಧ್ಯೆ ಖರ್ಗೆ ಅವರ ನಿವಾಸದಲ್ಲಿ ನಿನ್ನೆ ರಾತ್ರಿ ಡಿ ಕೆ ಶಿವಕುಮಾರ್ರ ಬಣ ಹೋಗಿ ಅಲ್ಲಿ ಗೇಟು ತೆಗಿಲಿಕ್ಕೆ ಪ್ರಯತ್ನ ಮಾಡಿದಾಗ ಸೆಕ್ಯೂರಿಟಿ ಅವರು ತಡೆದಿದ್ದಾರೆ. ಕೊನೆಗೆ ಖರ್ಗೆ ಅವರು ಮನೆಯೊಳಗೆ ಕರೆದು ಮಾತನ್ನು ಆಡಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ದೆಹಲಿಯಲ್ಲೇ ಇದ್ದವರು, ಬೆಂಗಳೂರಿಗೆ ಬರುವ ಯಾವ ಸಾಧ್ಯತೆಯೂ ಇಲ್ಲದೆ ಇದ್ದವರು ದಿಢೀರಾಗಿ ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ. ಈ ಕ್ಷಿಪ್ರ ಕ್ರಾಂತಿ, ಈ ಅಲ್ಲೋಲ ಕಲ್ಲೋಲದ ರಾಜಕೀಯ, ಇದರ ಒಡಲಲ್ಲಿ ಏನಿದೆ, ಏನಾಗ್ತಾ ಇದೆ? ಸಿದ್ದರಾಮಯ್ಯನವರು ರಿವರ್ಸ್ ಗೇರಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹೋಗೋರೆಲ್ಲ ಹೋಗ್ಲಿ ದೆಹಲಿಗೆ, ಅವರು ಹೈಕಮಾಂಡನ್ನು ಭೇಟಿಯಾಗೋದಕ್ಕೆ ನಾ ತಡೆಯಲಿಕ್ಕೆ ನಾನ್ಯಾರು? ಅವ್ರು ಹೇಳುವುದನ್ನೆಲ್ಲ ಹೇಳಿ, ಆಮೇಲೆ ನಾನೂ ನೋಡ್ಕೊಳ್ತೇನೆ ಏನು ಹೇಳ್ತಾರೆ, ಏನು ಮಾಡಬೇಕು, ಏನು ಕೇಳ್ತಾರೆ ಅಂತ ಅನ್ನುವ ಮಾತನ್ನು ಅವರ ಬಣದ ಆಪ್ತರಿಗೆ ಹೇಳಿದ್ದಾರೆ ಅನ್ನೋದು ಈಗ ಬರ್ತಾ ಇರುವ ಸುದ್ದಿ. ಈ ಎಲ್ಲ ವಿವರಗಳನ್ನು ನಿಮ್ಮ ಎದುರು ಇಡಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನಂಬರ್ ಒನ್, ನಿನ್ನೆ ಎರಡೂವರೆ ವರ್ಷ ಪೂರೈಸಿದ ಸಿದ್ದರಾಮಯ್ಯನವರು ಚಾಮರಾಜನಗರಕ್ಕೆ ಭೇಟಿ ಕೊಟ್ಟಿದ್ರು. ಅಲ್ಲೇ ಕೆಲವು ಮಾತನ್ನೂ ಆಡಿದ್ರು. ನಾನೇ ಸಿ ಎಂ ಅನ್ನುವಂಥ ಹಿಂಟನ್ನು ಕೊಟ್ಟರು. ಯಾವುದೇ ಕ್ರಾಂತಿ ಭ್ರಾಂತಿ ಇಲ್ಲ ಅನ್ನುವಂಥ ಮಾತನ್ನು ಆಡಿದ್ರು. ಅದರ ಮಧ್ಯೆ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಸಿದ್ದರಾಮಯ್ಯನವರು ಕೊಟ್ಟ ಮಾತನ್ನ ತಪ್ಪುವವರಲ್ಲ, ತಪ್ಪಿದ ದಾಖಲೆ ಇಲ್ಲ, ಮಾತಿನ ಪ್ರಕಾರ ಅವ್ರು ನಡ್ಕೊಳ್ತಾರೆ. ಅದರ ಅರ್ಥ ನಾಲ್ಕು ಗೋಡೆಯ ಮಧ್ಯೆ ಏನು ಒಪ್ಪಂದ ನಡೆದಿತ್ತೋ ಆ ಮಾತಿಗೆ ಒಪ್ಪಿ ನೀವು ಮುಖ್ಯಮಂತ್ರಿ ಆಗಿದ್ದೀರಿ. ಮೂವತ್ತು ತಿಂಗಳ ಕಳೆದಿದೆ, ಮುಂದಿನ ಮೂವತ್ತು ತಿಂಗಳ ಡಿ ಕೆ ಶಿವಕುಮಾರ್ ಅವರದು. ಕೊಟ್ಟ ಮಾತಿನ ಪ್ರಕಾರ ಮಾತನ್ನ ಉಳಿಸಿಕೊಳ್ಳಿ ಅನ್ನುವಂಥ ಇಂಡೈರೆಕ್ಟ್ ಆದಂಥ ಒಂದು ಸೂಚನೆಯನ್ನು ಡಿ ಕೆ ಸುರೇಶ್ ಕೊಟ್ಟಿದ್ದಾರೆ ಅನ್ನೋದನ್ನ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅದರ ಜೊತೆಗೇನೆ ನಿನ್ನೆ ಡಿ ಕೆ ಶಿವಕುಮಾರ್ ಮನೆಯಲ್ಲಿ ನಿರಂತರವಾಗಿ ನಡೆದ ಮೀಟಿಂಗು, ಅದರ ನಂತರದ ಕಾರ್ಯತಂತ್ರ, ದೆಹಲಿಗೆ ದಿಢೀರಂತ ಡಿ ಕೆ ಶಿವಕುಮಾರ್ ಅವರ ಬಣ ಧಾವಿಸಿದ್ದು, ಈ ಎಲ್ಲ ಬೆಳವಣಿಗೆಯನ್ನು ನೋಡಿ ತನ್ನ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿ ಇದೇ ಸಿದ್ದರಾಮಯ್ಯನವರು ಬೆಂಗಳೂರಿಗೆ ಆಗಮಿಸಿದ್ರು ದಿಢೀರಾಗಿ. ಅದರ ಮಧ್ಯೆ ಇವತ್ತು ಬರ್ತಾ ಇರುವಂಥದ್ದು ಬಹಳ ದೊಡ್ಡ ಬ್ರೇಕಿಂಗ್ ನ್ಯೂಸ್, ಬಹಳ ದೊಡ್ಡ ಅಲ್ಲೋಲ ಕಲ್ಲೋಲ ರಾಜಕೀಯದ ಸೂಚನೆ. ತಾಜಲ್ಲಿ ಒಟ್ಟು ಅಲ್ಲಿರುವಂಥ ರೂಮ್ಗಳನ್ನು ನವೆಂಬರ್ ಇಪ್ಪತ್ತ್ಮೂರರ ನಂತರ ಬುಕ್ ಮಾಡಿದ್ದಾರೆ. ನೂರ ಹದಿನೇಳು ಸೂಟ್ ರೂಮ್ ಇದೆ ತಾಜ್ ಹೋಟೆಲ್ ತಾಜಲ್ಲಿ. ಅಲ್ಲಿ ಆ ನೂರ ಹದಿನೇಳು ರೂಮ್ಗಳನ್ನು ಪ್ರಭಾವಿ ರಾಜಕಾರಣಿ, ರಾಜ್ಯದ ಪ್ರಭಾವಿ ರಾಜಕಾರಣಿ ನವೆಂಬರ್ ಇಪ್ಪತ್ತ್ಮೂರರ ನಂತರ ಬುಕ್ ಮಾಡಿದ್ದಾರೆ. ಬೆಂಗಳೂರಿನ ಸುತ್ತಮುತ್ತಲಿನ ಕೆಲವು ರೆಸಾರ್ಟ್ಗಳಲ್ಲೂ ರೂಮ್ ಬುಕ್ ಆಗಿದೆ. ತಾಜ್ ಮ್ಯಾನೇಜ್ಮೆಂಟಿಗೆ ಕೇಳಿದ್ರೆ ಅವರು ನಮ್ಮ ಗ್ರಾಹಕರ ಪರ್ಸನಲ್ ಆದಂಥ ವಿಷಯಗಳನ್ನು ಹಂಚಿಕೊಳ್ಳುವುದು ನಮ್ಮ ವ್ಯವಹಾರಕ್ಕೆ ವಿರುದ್ಧವಾದದ್ದು, ಅದರಿಂದ ನಾವು ಹೇಳಲಾರೆವು. ಆದರೆ ಒಂದು ಮಾತ್ರ ಸತ್ಯ, ಇಪ್ಪತ್ತ್ಮೂರರ ನಂತರ ನಮ್ಮಲ್ಲಿನ ಬಹುತೇಕ ಸೂಟ್ಗಳು ಬುಕ್ ಆಗಿದ್ದಾವೆ. ರಾಜ್ಯದ ಒಂದು ಪ್ರಭಾವಿ ರಾಜಕಾರಣಿ ಐದರ್ ಡಿ ಕೆ ಶಿಯ ಹೆಸರಿನಲ್ಲೇ ಬುಕ್ ಆಗಿರಬಹುದು, ಇಲ್ಲ ಅವರಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳ ಹೆಸರಿನಲ್ಲಿ ಬುಕ್ ಆಗಿರಬಹುದು. ಬುಕ್ಕಾದದ್ದಂತೂ ಸತ್ಯ. ಇಪ್ಪತ್ನಾಲ್ಕರ ಜ ನವೆಂಬರ್ ಇಪ್ಪತ್ನಾಲ್ಕಕ್ಕೆ ಸುತ್ತಮುತ್ತಲಿನ ರೆಸಾರ್ಟ್ಗಳಲ್ಲಿ ರೂಮ್ ಬುಕ್ ಆಗಿದೆ. ಐವತ್ತೊಂದು ಶಾಸಕರು ಈಗಾಗಲೇ ಡಿ ಕೆ she ಅವರ ಒಂದು ಪರವಾಗಿ ನಿಂತಿದ್ದಾರೆ, ಪ್ಲಸ್ ದಲಿತ ಶಾಸಕರು ಅನ್ನೋದು ನಿನ್ನೆಯಿಂದ ಹೊರಗೆ ಬರ್ತಾ ಇರುವಂಥ ಸುದ್ದಿ. ಹಾಗೆಯೇ ಡಿ ಕೆ she ಅವರಿಗೆ ಸಿ ಎಂ ಪಟ್ಟವನ್ನ ಕೊಡದೇ ಇದ್ರೆ ಏನಾಗತ್ತೆ ಅನ್ನುವಂಥ ಒಂದು ಇಡೀಯದಾದಂಥ ಒಂದು ಸೂತ್ರ ಸಂಧಾನವನ್ನು ಡಿ ಕೆ she ಪರ ಬ್ಯಾಟಿಂಗ್ ಮಾಡ್ತಾ ಇರುವಂಥ ಶಾಸಕರು, ಸಚಿವರು ದೆಹಲಿಗೆ ಕೊಂಡೋಗಿದ್ದಾರೆ. ಹಾಗಾಗಿ ಈ ಬಡ ರಾಜಕೀಯ ಒಂದು ಆತ್ಯಂತಿಕ ಸ್ಥಿತಿಗೆ, ನಿರ್ಣಾಯಕ ಹಂತಕ್ಕೆ ಬಂದು ಮುಟ್ಟಿದೆ ಅನ್ನೋದಂತೂ ನೂರಕ್ಕೆ ನೂರು ಸತ್ಯ. ಡಿ ಕೆ ಶಿವಕುಮಾರ್ ರೆಸಾರ್ಟ್ ರಾಜಕಾರಣದ ಅತ್ಯಂತ ನಿಪುಣ ಒಬ್ಬ ನಾಯಕ. ಅವರು ಪಕ್ಷಕ್ಕೆ ತೊಂದರೆ ಆದಾಗೂ ರೆಸಾರ್ಟ್ ರಾಜಕಾರಣದ ಮೂಲಕ ಇಡೀ ಪಕ್ಷಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ರಾಜ್ಯ ರಾಜಕಾರಣದಲ್ಲಿ ಆಯಕಟ್ಟಿನ ಜಾಗದಲ್ಲಿ ಎಲ್ಲೆಲ್ಲಿ ರೆಸಾರ್ಟ್ ರಾಜಕಾರಣ ಮಾಡಬೇಕೋ ಅಲ್ಲಿ ಅವರು ಮಾಡಿದ್ದಾರೆ. ಎಚ್ ಡಿ ಕೆ ಇವರನ್ನು ಮೀರಿಸುವ ರಾಜಕಾರಣವನ್ನು ಮಾಡಿದ್ದಾರೆ. ರೆಸಾರ್ಟ್ ರಾಜಕಾರಣದಲ್ಲಿ ಯಾವ್ಯಾವ ಆಪರೇಷನ್ ಯಾವ್ಯಾವ ರೀತಿ ಆಗಿದೆ ಅನ್ನೋದನ್ನ ರಾಜ್ಯದ ಜನತೆಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಇದರ ಮಧ್ಯೆ ಪರಮೇಶ್ವರ್, ಆಮೇಲೆ ಗುಂಡೂರಾವ್, ಸಿದ್ದರಾಮಯ್ಯನವರ ಬಣ ಅವರು ಕೂಡ ದೆಹಲಿಗೆ ಪರೇಡ್ ಮಾಡಲಿಕ್ಕೆ ಹೊರಟಿದ್ದಾರೆ. ಸಿದ್ದು ಬಣವೂ ಕೂಡ ದೆಲ್ಲಿಗೆ ಹೋಗ್ತಾ ಇದೆ. ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ದಿನೇಶ್ ಗುಂಡೂರಾವ್, ವೆಂಕಟೇಶ್, ಕೆ ಎನ್ ರಾಜಣ್ಣ ಗುಂಪು ದೆಹಲಿಗೆ ಹೊರಟಿದೆ. ಇದರ ಮಧ್ಯೆ ದಿಢೀರಾಗಿ ಖರ್ಗೆಯವರು ಬೆಂಗಳೂರಿಗೆ ಆಗಮಿಸಿದ್ದಾರೆ. ಅವರು ಬರುವ ಯಾವ ಸೂಚನೆಗಳು ಇರಲಿಲ್ಲ, ಕಾರ್ಯಕ್ರಮವೂ ಇರಲಿಲ್ಲ. ನಿನ್ನೆ ಅವರ ತಂಡ ಭೇಟಿಯಾಯಿತು ಡಿ ಕೆ she ಅವ್ರ ಬಣ. ಆದರೆ ಡಿ ಕೆ she ಅವರು ಇವತ್ತು ರೆಸಾರ್ಟ್ ರಾಜಕಾರಣಕ್ಕೆ ಕೈ ಹಾಕಿದ್ದಾರೆ ಅನ್ನುವಂಥ ಒಂದು ಸುದ್ದಿ ಬರ್ತಾ ಇರುವ ಹೊತ್ತಿನಲ್ಲಿ ದಿಢೀರಾಗಿ ಮಲ್ಲಿಕಾರ್ಜುನ ಖರ್ಗೆ ರಾಜ್ಯಕ್ಕೆ ಆಗಮಿಸಿದ್ದಾರೆ. ಇದರ ಮಧ್ಯೆ ಯತ್ನಾಳ್ ಅವರು ಒಂದು ಬಾಂಬನ್ನು ಹಾಕಿದ್ದಾರೆ. ಡಿ ಕೆ ಶಿವಕುಮಾರ್ ಮಾತಾಡ್ತಾ ಇರುವ ಹತಾಶೆ, ಅವರು ಗದ್ಗದಿತರಾಗುವ ರೀತಿ, ಕುಸಿದ ರೀತಿ ನೋಡಿದರೆ ಕಾಂಗ್ರೆಸ್ಸಿನಲ್ಲಿ ಅವರಿಗೆ ಹೈಕಮಾಂಡ್ ಸಿ ಎಂ ಮಾಡುವಂಥ ಯಾವ ಸೂಚನೆಯೂ ಕಾಣ್ತಾ ಇಲ್ಲ. ಆದರೆ ಬಿ ಜೆ ಪಿಯ ವಿಜಯೇಂದ್ರ ಬಹಳ ಹಿಂದೆಯೇ ದೆಹಲಿಯ ಬಿ ಜೆ ಪಿ ವರಿಷ್ಠರ ಎದುರು ಡಿ ಕೆ she ಅವರನ್ನು ಕೂಡ್ರಿಸಿದ್ದಾರೆ. ಐವತ್ತರಿಂದ ಅರವತ್ತು ಶಾಸಕರ ಬೆಂಬಲ ತನಗಿದೆ ಅನ್ನೋದನ್ನ ಆಗಲೇ ಡಿ ಕೆ she ಅವರು ಸ್ಪಷ್ಟ ಮಾಡಿದ್ದಾರೆ. ಆದ್ರಿಂದ ನೀವು ನೋಡ್ತಾ ಇರಿ, ಡಿ ಕೆ she ಅವರು ಅವರ ಬೆಂಬಿಗಲ್ ಬೆಂಬಲಿಗರೊಂದಿಗೆ ಬಿಜೆಪಿಗೆ ಹೋಗ್ತಾರೆ, ಅವರಲ್ಲಿ ಸರ್ಕಾರ ಮಾಡ್ತಾರೆ, ಅವರೇ ಮುಖ್ಯಮಂತ್ರಿ ಆಗ್ತಾರೆ, ವಿಜಯೇಂದ್ರ ಉಪಮುಖ್ಯಮಂತ್ರಿ ಆಗ್ತಾರೆ. ಇದು ಸ್ಟ್ರಾಟಜಿ, ಇದು ಹಂಡ್ರೆಡ್ ಪರ್ಸೆಂಟ್ ಸರಿಯಾದಂಥ ಮಾಹಿತಿ ನಾನು ಕೊಡ್ತಾ ಇರುವಂಥದ್ದು ಅನ್ನುವಂಥ ಒಂದು ಬಾಂಬನ್ನು ಹಾಕಿದ್ದಾರೆ. ಆದರೆ ಇದು ಯಾವುದಕ್ಕೂ ಡಿ ಕೆ she ಅವರು ನೇರವಾಗಿ ಪ್ರತಿಕ್ರಿಯಿಸ್ತಾ ಇಲ್ಲ. ನನಗೇನೂ ಗೊತ್ತಿಲ್ಲ, ಏನಾಗ್ತಾ ಇದೆ ಅಂತ ಅರಿವಿಲ್ಲ, ನನಗೆ ದೆಹಲಿ ಹೋದಂಥದ್ರ ಬಗ್ಗೆನೂ ಗೊತ್ತಿಲ್ಲ. ಆದರೆ ಅಲ್ಲಿ ಕೆಲವು ಕಡೆ ಆಯಕಟ್ಟಿನ ಜಾಗದಲ್ಲಿ ಮಾಗಡಿ ಬಾಲಕೃಷ್ಣ ಅವರು ಮಾತಾಡಿದ್ದಾರೆ. ಕೆಲವು ನಿಮಗೆ ಅದರ ನೋಟ್ಸನ್ನು ವಾಯ್ ವಾಯ್ಸನ್ನು ಕೇಳಿಸ್ಕೊಳ್ತ ಕೇಳಿಸ್ತೇವೆ, ಅವ್ರು ಏನು ಮಾತಾಡಿದ್ದಾರೆ ಅನ್ನೋದನ್ನು ಕೇಳಿಸ್ತೇವೆ.
ಅಲ್ಲ ಇದು ಅವರು ಒಂದು ಮೀಟಿಂಗ್ ಮಾಡಿದ್ರೆ ನಾವು ಒಂದು ಮೀಟಿಂಗ್ ಮಾಡೋದು, ಇದೆಲ್ಲ ಒಳ್ಳೆ ಬೆಳವಣಿಗೆ ಎಲ್ಲ ಪಕ್ಷಕ್ಕೆ ಹಾನಿ ಆಗ್ತದೆ. ಅದ್ರ ಬದಲು ಹೈಕಮಾಂಡ್ ಸೂಕ್ತ ನಿರ್ಧಾರ ತಗೋಬೇಕು ಅಂತ ನನ್ನ ಅಭಿಪ್ರಾಯ.
ಯಡೂರವರು
ಬಣಗಳಾಗ್ಬಿಟ್ಟಿದೆ ಅಂತ ಬಣಗಳಾಗ್ಬಿಟ್ಟಿದೆ ಅಂತ ಕಾಂಗ್ರೆಸ್ ಪಕ್ಷದಲ್ಲಿ ಸರ್.
ನನಗ್ ಗೊತ್ತಿಲ್ಲ ಅದು. ನೀವು ನೀವ್ ಹೇಳಿದ್ದೀಗ
ಸಿದ್ದರಾಮಯ್ಯನ ಬಣ, ಡಿ ಕೆ ಶಿವಕುಮಾರ್ ಬಣ ಅಂತ ಹೇಳಿ.
ಈ- ಈ- ಸರ್
ಈಗ ನೀವ್ ಹೇಳಿದ್ದು ಡಿ ಕೆ ಶಿವಕುಮಾರ್ ಅವರು ಎಲ್ರಿಗೂ ಹೇಳಿದ್ದಾರೆ, ಯಾರು ಕೂಡ ನಮ್ಮ ಈ ವಿಚಾರವಾಗಿ ಚರ್ಚೆ ಮಾಡಬೇಡಿ ಅಂತ ಹೇಳಿದ್ದಾರೆ.
ಸರ್, ಈ ರೀತಿಯ ಚರ್ಚೆ ನಡುವೆ ಅಹಿಂದ ಸಮಾವೇಶ ಮಾಡೋದಕ್ಕೆ ಕೂಡ ಮುಂದಾಗ್ತಿದ್ದಾರೆ ಅನ್ನುವಂಥದ್ದು ಸರ್.
ಮಾಡ್ಲಿ ರೀ, ನಮ್ಮ ಪಕ್ಷ ಗಟ್ಟಿ ಆಗ್ಬೇಕಲ್ವೇನ್ರಿ? ಅಹಿಂದ ವರ್ಗದ ಓಟು ನಮ್ಗೆ ಬೇಕಲ್ಲಪ್ಪ. ಮೇಜರ್ ಕಮ್ಯುನಿಟಿ ಜೊತೆಗೆ ಮೇಜರ್ ಕಮ್ಯುನಿಟಿ ಗೆದ್ಬಿಡಕಾಯ್ತದ? ಅಹಿಂದಗಳು ಬೇಕು, ಮಾಡ್ಲಿ.
ಅಲ್ಲ, ಸಿಎಂ ಬದಲಾವಣೆ ವಿಚಾರ ಸಂದರ್ಭದಲ್ಲಿ ಸರ್,
ಅದಕ್ಕೂ ಇದಕ್ಕೂ ಯಾಕೆ ತಾಳಿ ಹಾಕ್ತೀರಾ? ನೀನು ಅಹಿಂದ ಸಮಾವೇಶ ಮಾಡ್ಬಿಟ್ರೆ ಈಗ ಮೇಜ್ ನಾವು ಮೇಜರ್ ಕಮ್ಯೂ ನಾವು ಮೇಜರ್ ಕಮ್ಯುನಿಟಿ ಸಮಾವೇಶ ಮಾಡ್ಬಿಟ್ರೆ ಹಂಗಾರೆ ಸಿ ಎಂ ಬದಲಾವಣೆ ವಿಚಾರ ಮಾಡ್ತಾರೆ ಅಂತ ನೀವು ಪಕ್ಷ ಬಲವರ್ಧನೆ ಮಾಡ್ತಾರೆ.
ನಿನ್ನೆ ನಿನ್ನೆ ಮೀಟಿಂಗ್ ಮಾಡಿರುವಂತದ್ದಲ್ಲ ಸರ್.
ಸ್ಪಷ್ಟ ಸೂಚನೆ ಅವರಿಗೆ ಒಳಗಿಂದ ಬಂದಿರಬೇಕು, ಜ್ಯೋತಿಷಿಗಳು ಹೇಳಿರಬೇಕು. ಆದ್ರಿಂದ ನಿನ್ನೆಯಿಂದಲೇ ಓಪನ್ ಆಗಿ ಮಾತುಕತೆ ನಡೆದದ್ದು ಹೌದು, ಕೊಟ್ಟ ಮಾತಿನ ಪ್ರಕಾರ ಹೈಕಮಾಂಡು ನಡ್ಕೋಬೇಕು, ಸಿದ್ದರಾಮಯ್ಯನವರು ನಡ್ಕೋಬೇಕು, ನಮ್ಮ ಅಣ್ಣನಿಗೆ ಅಧಿಕಾರ ದಕ್ಕಲೇಬೇಕು ಅಂತ ಡಿ ಕೆ ಸುರೇಶ್ ಏನ್ ಬ್ಯಾಟ್ ಬೀಸ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಗುಪ್ತವಾಗಿ ಅವರ ಮನೆಯಲ್ಲೇ ಮೀಟಿಂಗ್ ಮೇಲೆ ಮೀಟಿಂಗು, ಮೀಟಿಂಗ್ ಮೇಲೆ ಮೀಟಿಂಗು ಆಗ್ತಾ ಇದೆ. ಇವತ್ತು ಅದರ ನಿರ್ಣಾಯಕ ಹಂತ ಅನ್ನುವ ಹಾಗೆ ಹೋಟೆಲ್ ತಾಜ್ ಮತ್ತು ರೆಸಾರ್ಟ್ಗಳಲ್ಲಿ ರೂಮನ್ನು ಬುಕ್ ಮಾಡಿರುವ ಸುದ್ದಿ ಕಾಳ್ಗಿಚ್ಚಿನಂತೆ ಕರ್ನಾಟಕದ ಕಾಂಗ್ರೆಸ್ಸಿನ ಒಳಭಾಗದಲ್ಲಿ ಹಬ್ಬುತ್ತಾ ಇದೆ. ಎರಡೂ ಕಡೆ ಬಣ ರಾಜಕೀಯ ಇನ್ನಿಲ್ಲದ ಮಟ್ಟಕ್ಕೆ ಜೋರಾಗಿ ಸಾಗ್ತಾ ಇದೆ. ಆಡಳಿತದ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ, ದೈನಿಕವಾಗಿ ಇಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಹಾಡು ಹಗಲೇ ಏಳೂವರೆ ಕೋಟಿಗೂ ಹೆಚ್ಚಿನ ಮೊತ್ತ ಇಲ್ಲಿ ದರೋಡೆ ಆದರೂ ಕೂಡ ಅದರ ಬಗ್ಗೆ ಹೆಚ್ಚು ಕಾಳಜಿ ಇದ್ದಂಗೆ ಕಾಣೋದಿಲ್ಲ. ಈ ನ್ಯೂಸನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇರುವ ಹೊತ್ತಿಗೆ ತಮಿಳುನಾಡಲ್ಲಿ ಆರು ಪಾಯಿಂಟ್ ಮೂರು ಕೋಟಿ ಹಣವನ್ನು ನಾಲ್ಕು ಜನ ಕ ಕಳ್ಳರನ್ನು ಕದ್ದಿ ಇದನ್ನು ಕದ್ದವರನ್ನು ಹಿಡಿದಿದ್ದಾರೆ ಅನ್ನುವಂಥ ಸುದ್ದಿಯು ಬರ್ತಾ ಇದೆ. ಇದರ ಮಧ್ಯೆ ಸಿದ್ದು ಬಣ ಮತ್ತು ಡಿ ಕೆ ಶಿಯ ಬಣ ನೇರವಾಗಿ ಜಿದ್ದಾಜಿದ್ದಿ ರಾಜಕಾರಣಕ್ಕೆ ಇಳಿದಿದೆ. ಅದರ ಮಧ್ಯೆ ಯತ್ನಾಳ್ ಅವರ ಬಾಂಬು ಕೂಡ ಕೇವಲ ಹುಸಿ ಬಾಂಬು ಅಂತ ಹೇಳಲಿಕ್ಕೆ ಆಗದೇ ಇದ್ದಂಥಷ್ಟು ಅವರು ಅತ್ಯಂತ ಭರವಸೆಯ ಮಾತನಾಡಿದ್ದಾರೆ. ಹಾಗಾಗಿ ಒಂದೋ ಹೈಕಮಾಂಡಿನ ಮೇಲೆ ಒತ್ತಡ ತರುವಂಥ ಎಲ್ಲ ಪ್ರಕ್ರಿಯೆಯನ್ನು ಡಿ ಕೆ she ಅವರು ಅವರ ಬಣ ಏನಿವತ್ತು ಮಾಡ್ತಾ ಇದೆ, ಅದಕ್ಕೆ ಕಾಂಗ್ರೆಸ್ಸು ಮಣಿಯಲೇಬೇಕು. ಅವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿ ಎಂ ಪಟ್ಟವನ್ನು ಕೊಡಲೇಬೇಕು, ನಂಬರ್ ಒನ್. ಒಮ್ಮೆ ಕಾಂಗ್ರೆಸ್ ಏನಾದರೂ ಸಿದ್ದರಾಮಯ್ಯನವರೇ ಮಾಸ್ ಲೀಡರು, ಬಿಹಾರದ ಎಲೆಕ್ಷನ್ನಲ್ಲಿ ತುಂಬ ತೊಂದರೆಗಳನ್ನು ಅನುಭವಿಸಿದೆ ಕಾಂಗ್ರೆಸ್ಸು. ಸಿ ಜೆ I Gavai ಅವರು ಇವತ್ತು ಬೇರೆ ತೀರ್ಪನ್ನು ಐತಿಹಾಸಿಕವಾಗಿ ಕೊಡುವ ಮೂಲಕ ಇಂಡಿ ಕೂಟಕ್ಕೆ ಮರ್ಮಾಘಾತ ಬೇರೆ ಮಾಡಿದ್ದಾರೆ. ಈ ಎಲ್ಲ ಹಿನ್ನಡೆ ಹಿನ್ನೆಲೆ ಅದರ ಮಧ್ಯೆ ನಾವಿಲ್ಲೇನಾದರೂ ಇರುವ ಒಂದೇ ಒಂದು ಗಟ್ಟಿಯಾದಂಥ ಸರ್ಕಾರ ದೇಶದಲ್ಲಿ ಕಾಂಗ್ರೆಸ್ ಪರವಾಗಿದ್ದಂಥದ್ದು ಕಾಂಗ್ರೆಸ್ಸು ಕರ್ನಾಟಕದಲ್ಲಿ. ಹಾಗಾಗಿ ಅಲ್ಲಿಯೂ ಕೂಡ ನಾವು ಏನಾದರೂ ಎಡವಟ್ಟು ಮಾಡಿಕೊಂಡ್ರೆ ತೊಂದರೆ ಆಗಬಹುದು ಅನ್ನುವಂಥ ಬೇರೆ ಬೇರೆ ಈ ರಾಜಕೀಯ ಕಾರಣವನ್ನು ಇಟ್ಕೊಂಡು ಏನಾದರೂ ಡಿ ಕೆ she ಅವರಿಗೆ ಸಿ ಎಂ ಪದವಿಯನ್ನು ವಂಚಿಸಿದರೆ ಡಿ ಕೆ she ಅವರು ಯತ್ನಾಳ್ ಹೇಳಿದ ಹಾಗೆ ಬಿ ಜೆ ಪಿಗೆ ಹೋಗುವುದು ನೂರಕ್ಕೆ ನೂರು ಗ್ಯಾರಂಟಿ ಅನ್ನೋದ್ರ ಬಗ್ಗೆ ಯಾರಿಗೂ ಸಂದೇಹ ಇರಲಾರದು. ಯಾಕೆಂತಂದರೆ ಡಿ ಕೆ ಶಿವಕುಮಾರ್ ಇವತ್ತು ಎಷ್ಟು ಆತ್ಮಭರವಸೆ ಮತ್ತು ತಾನು ಸಿ ಎಂ ಆಗಿ ಕರ್ನಾಟಕವನ್ನು ಯಾವ ರೀತಿ ಮುನ್ನಡೆಸಬಲ್ಲೆ ಅನ್ನುವಂಥ ಸೂಚನೆಯನ್ನ ತಾನು ಭಾಗವಹಿಸುವ ಸಭೆ ಸಮಾರಂಭಗಳಲ್ಲಿ, ಪ್ರೆಸ್ ಮೀಟ್ಗಳಲ್ಲಿ ಒಂದೊಂದಾಗಿ ಟ್ರಂಪ್ ಕಾರ್ಡ್ ಥರ ಕೊಡ್ತಾ ಇದ್ದಾರೆ. ಈಗ ಡಿ ಕೆ she ಬಣ ಒಂದು ರಾಜಕೀಯ ಜಿಜ್ಜಾ ಜಿದ್ದಾಜಿದ್ದಿಗೆ ನಿಂತು ಆತ್ಯಂತಿಕವಾದಂಥ ತನ್ನ ಎಲ್ಲ ಕೊನೆಯ ಅಸ್ತ್ರಶಸ್ತ್ರಗಳನ್ನು ಪ್ರಯೋಗಿಸಿದರೂ ಕೂಡ ಅವರಿಗೆ ಒಂದು ಭರವಸೆ ಇದೆ, ನಾವು ಹೈಕಮಾಂಡಿನ ವಿರುದ್ಧ ಹೋಗ್ತಾ ಇಲ್ಲ, ಪಕ್ಷನಿಷ್ಠೆಗೆ ನಾವು ದ್ರೋಹ ಮಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಅವತ್ತೇ ಡಿ ಕೆ she ಬಣ ಅದನ್ನು ವಾದಿಸ್ತಾ ಇದೆ. ಈಗ ನಾವು ಏನಾದರೂ ಮನಸ್ಸು ಮಾಡಿದ್ದಿದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪದವಿಗೆ ಮೊದಲಾಗಿ ಏನು ಕೂತ್ಕೊಳ್ಳುವ ಹೊತ್ತಿಗೆನೆ ಡಿ ಕೆ she ಅವರಿಗೆ ಸಂಪೂರ್ಣ ತಾಕತ್ತಿತ್ತು, ರೆಸಾರ್ಟ್ ರಾಜಕೀಯವನ್ನೂ ಮಾಡಬಹುದಿತ್ತು. ಅವರೇ ಅವರ ಶ್ರಮದಿಂದ, ನಿಷ್ಠೆಯಿಂದ, ಹೋರಾಟದಿಂದ, ತ್ಯಾಗದಿಂದ ಅವರು ನೂರ ಮೂವತ್ತಾರು ಸೀಟನ್ನ ಕರ್ನಾಟಕಕ್ಕೆ ತರುವ ಮೂಲಕ ಇಡೀ ದೇಶದಲ್ಲಿ ಕರ್ನಾಟಕ ಕಾಂಗ್ರೆಸ್ಸಿಗೆ ಒಂದು ಮಾನ ಸಮ್ಮಾನವನ್ನು ತಂದಿದ್ದಾರೆ. ಆದ್ರಿಂದ ಅವತ್ತೇ ಮನಸ್ಸು ಮಾಡಿದ್ದಿದ್ರೆ ಸಿ ಎಂ ಕುರ್ಚಿಯನ್ನ ಬಿಟ್ಟುಕೊಡುವ ಪ್ರಶ್ನೆ ಇರಲೇ ಇಲ್ಲ, ಅವರೇ ಅದರಲ್ಲಿ ಆಸೀನರಾಗ್ತಾ ಇದ್ರು.
ಮತ್ತೆ ಅರ್ಹತೆಯಿಂದ, ಶ್ರಮದಿಂದ ಅವರು ಅಲ್ಲಿ ಕೂತುಕೊಳ್ಳುವ ಯೋಗ್ಯತೆ ಕೂಡ ಇತ್ತು. ಇಡೀ ಸಮುದಾಯ ಅವರ ಬೆಂಗಾವಲಿಗೆ ನಿಂತಿತ್ತು. ಪ್ರಥಮ ಬಾರಿಗೆ ಇತಿಹಾಸದಲ್ಲಿ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯ ಏಕೀಕೃತಗೊಂಡು ಕಾಂಗ್ರೆಸ್ಸಿಗೆ ವೋಟ್ ಹಾಕದಿದ್ರೆ ಅದು ಕೇವಲ ಕೇವಲ ಡಿ ಕೆ she ಅವರು ಸಿ ಎಂ ಆಗ್ತಾರೆ ಅನ್ನುವ ಭರವಸೆಯಿಂದ ಮಾತ್ರ ಅನ್ನೋದನ್ನ ಇವತ್ತಿಗೂ ಇವು ಪ್ರ ಪ್ರತಿಪಾದಿಸ್ತಾ ಇದೆ. ಅವರು ತ್ಯಾಗ ಮಾಡಿದ್ದಾರೆ, ಮಾತಿಗೆ ಬೆಲೆ ಕೊಟ್ಟಿದ್ದಾರೆ. ಪ್ರಿಯಾಂಕಾ ಗಾಂಧಿ ವಾದ್ರಾ ಮತ್ತು ಸೋನಿಯಾ ಗಾಂಧಿ ಅವರ ಮಾತಿಗೆ ಅವರು ಕ್ಷಣ ಮಾತ್ರದಲ್ಲಿ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಅದರ ಅರ್ಥ ಏನು? ಹೈಕಮಾಂಡು ನನ್ನ ಮಾತನ್ನ ಅಷ್ಟರ ಮಟ್ಟಿಗೆ ನಡೆಸ್ಕೊಡುತ್ತೆ, ನಾನು ಹೈಕಮಾಂಡಿನ ಮಾತಿಗೆ ಇಷ್ಟೆಲ್ಲ ಅರ್ಹ ವಿಜಯ, ಐತಿಹಾಸಿಕ ವಿಜಯವನ್ನ ನಾನು ಕಾಂಗ್ರೆಸ್ಸಿನ ಒಂದು ಹವಿರ್ಭಾಗವಾಗಿ ತಂದು ಕೊಟ್ಟಾಗಲೂ ಕೂಡ ನಾನು ಸಿ ಎಂ ಆಗುವಂಥ ಎಲ್ಲ ಸಾಧ್ಯತೆ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಇದ್ರೂ ಕೂಡ ಹೈಕಮಾಂಡಿನ ಸೋನಿಯಾ ಗಾಂಧಿ ಅವರ, ಪ್ರಿಯಾಂಕಾ ವಾದ್ರಾ ಅವರ ಮಾತಿಗೆ, ನಾಯಕರ ಮಾತಿಗೆ ನಾನು ಬೆಲೆ ಕೊಟ್ಟಿದ್ದೇನೆ, ಸಿ ಎಂ ಕುರ್ಚಿಯನ್ನು ತ್ಯಾಗ ಮಾಡಿದ್ದೇನೆ. ಈಗ ನನ್ನ ಸರದಿ, ಈಗ ನೀವು ಮಾತಿಗೆ ತಕ್ಕಾಗಿ ಸಿ ಎಂ ಕುರ್ಚಿಯನ್ನು ಬಿಟ್ಕೊಳ್ಳಿ, ಮಾತಿಗೆ ತಕ್ಕಾಗಿ ನನ್ನನ್ನು ಸಿ ಎಂ ಆಗಿ ಮಾಡಿ, ಇಲ್ಲ ನನ್ನ ದಾರಿ ನನಗೆ. ಬಹುಶಃ ಆ ಒಂದು ಸಂಪೂರ್ಣವಾದ ನೆಲೆಗೆ, ತೀರ್ಮಾನಕ್ಕೆ ಡಿ ಕೆ ಶಿವಕುಮಾರ್ ಮತ್ತು ಅವರ ಬಣ ಬಂದಿರೋದ್ರಿಂದಲೇ ರೆಸಾರ್ಟ್ ರಾಜಕಾರಣದ ಸುಳಿವು ಇವತ್ತಿನಿಂದ ಸಿಗ್ತಾ ಇದೆ. ಕಾಂಗ್ರೆಸ್ಸಿನ ರಾಜ್ಯದ ರಾಜಕೀಯ ಮತ್ತು ಹೈಕಮಾಂಡಿನ ಮೇಲೆ ತರುವ ಒತ್ತಡ ಇದು ಯಾವ ಮಟ್ಟಕ್ಕೆ ಮುಟ್ಟಿದೆ ಅಂತಂದರೆ, ಕಾರ್ಯಕ್ರಮವಿಲ್ಲದೆ, ನಿಗದಿತವಾದ ಯಾವುದೇ ರೀತಿಯ ಟೂರು ಅಥವಾ ಬರುವಿಕೆ ಇಲ್ಲದೇನೆ ದಿಢೀರಾಗಿ ಖರ್ಗೆ ಅವರು, ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರ್ನಾಟಕಕ್ಕೆ ಧಾವಿಸಿದ್ದಾರೆ. ಸಿದ್ದರಾಮಯ್ಯನ ಬಣ ದೆಹಲಿಗೆ ಹೊರಟಿದೆ, ಮತ್ತೆ ಸಿದ್ದರಾಮಯ್ಯನ ಬಣ ಮೇಲಿಂದ ಮೇಲೆ ಮೀಟಿಂಗ್ ಮಾಡ್ತಾ ಇದೆ. ಎಲ್ಲರೂ ಸಿದ್ದರಾಮಯ್ಯನವರ ಪರ ಬ್ಯಾಟಿಂಗ್ ಬೀಸ್ತಾ ಇದ್ದಾರೆ. ಅದರ ಮಧ್ಯೆ ಡಿ ಕೆ she ಅವರು ಅನಾರೋಗ್ಯದ ಕಾರಣವನ್ನು ಕೊಟ್ಟು ತಣ್ಣಗೆ ಮನೆಯಲ್ಲಿ ಕೂತು ಏನನ್ನ ಮಾಡಬೇಕೋ ಅದನ್ನ ವಿದ್ಯುಕ್ತವಾಗಿ ಮಾಡ್ತಾ ಇದ್ದಾರೆ. ಸಿ ಎಂ ಕುರ್ಚಿಯ ಬಣ ರಾಜಕೀಯ ಅತ್ಯಂತ ನಿರ್ಣಾಯಕವಾದ ಹಂತಕ್ಕೆ, ಆಸ್ಫೋಟಕ ಹಂತಕ್ಕೆ ಬಂದು ನಿಂತಿದೆ ಅನ್ನೋದಕ್ಕೆ ಈ ರೆಸಾರ್ಟ್ ರಾಜಕಾರಣ ಬಂದು ಎಂಟ್ರಿ ಆದದ್ದು ಸಾಕ್ಷಿ ಪ್ರಜ್ಞೆ ಅಂತ ನಾನು ಭಾವಿಸ್ತೇನೆ. ಇದು ಈ ಹೊತ್ತಿನ ಕರ್ನಾಟಕದ ರಾಜಕೀಯದ ಬಿಸಿ ಬಿಸಿ ಸುದ್ದಿ, ಬ್ರೇಕಿಂಗ್ ನ್ಯೂಸ್. ಇದರ ನಂತರದ ಎಲ್ಲ ಸುದ್ದಿಗಳೊಂದಿಗೆ ಮತ್ತೆ ನಿಮ್ಮೊಟ್ಟಿಗೆ ಬರ್ತೇನೆ. ಅಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನಮಸ್ತೆ.